ಆ ಎಲ್ಲ ಸ್ನೇಹಿತರೆ, welcome back to another new video. ನಾನು ನಿಮ್ಮ ವಿಶ್ವಾಸ್. ತುಂಬ ದಿವಸ ಆಯಿತು ವಿಡಿಯೋಲಿ ಕಾಣಿಸ್ಕೊಂಡು, ದಯವಿಟ್ಟು ಒಂದು ಕ್ಷಮೆ ಇರಲಿ. ಆಲ್ರೆಡಿ ನೀವು ಟೈಟಲು ತಮ್ಮನೇಲಿ ನೋಡಿ ಗೊತ್ತಾಗ್ಬಿಟ್ಟಿರುತ್ತೆ ಏನು ವಿಷಯ ಇವತ್ತು, ಏನು ಟಾಪಿಕ್ಕು ಅಂತ. ಟೈಮ್ ಬಂದು ಮೂರು ಗಂಟೆ ಆಗ್ತೈತೆ, ಸೋಮವಾರ ಇವತ್ತು. ಕಂಪ್ನಿಗೆ ಹೋಗ್ತಾ ಇದ್ದೇನೆ. ಕಂಪ್ನಿ ಡ್ಯೂಟಿ ಯಾವ ಥರ ಇರುತ್ತೆ, ನಾನು ಅದರಲ್ಲೂ ನೈಟ್ ಶಿಫ್ಟ್ ಮಾಡ್ತಾ ಇರೋದು. ಅದು ನೈಟ್ ಶಿಫ್ಟಲ್ಲಿ ಯಾವ ಥರ ಇರುತ್ತೆ, ಯಾವ ಥರ ಲೈಕ್ ಡ್ಯೂಟಿಗಳು ಕೊಡ್ತಾರೆ, ಆಮೇಲೆ ಎಲ್ಲೆಲ್ಲಿ ಹೋಗ್ತೀನಿ, ಆಮೇಲೆ ಹುಡುಗರ ಜೊತೆ ಯಾವ ಥರ ಟೈಮ್ ಪಾಸ್ ಮಾಡ್ತೀನಿ, ನೈಟ್ ಶಿಫ್ಟಲ್ಲಿ ಯಾವ ಥರ ಹೆಂಗಿರುತ್ತೆ, ಫುಲ್ ಡೇ ಫುಲ್ ನಿಮ್ಗೆ ತೋರಿಸ್ತೀನಿ. ಫುಲ್ ಎಂಟರ್ಟೈನ್ಮೆಂಟ್ ಆಗಿರುತ್ತೆ ಅನ್ಕೊಂತೀನಿ. ದಯವಿಟ್ಟು ಯಾರು ಸ್ಕಿಪ್ ಮಾಡ್ದಿರಾ ಕಂಟಿನ್ಯೂ ಆಗಿ ವೀಡಿಯೋ ನೋಡಿರಿ. ಆಮೇಲೆ ಇನ್ನೂ ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ಸ್ಟಾರ್ಟ್ ಮಾಡಿರಿ ಅಂತ ಹೇಳ್ತಾ ಇಲ್ಲಿಂದ ವೀಡಿಯೋ ಶುರು ಮಾಡೋಣ. ಊಟ ಎಲ್ಲ ಮುಗಿಸಿದಾಯ್ತು. ನಮ್ಮ ಬಲರಾಮನ್ ಕ್ಲೀನಾಗಿ ವಾಶ್ ಮಾಡಿ ಆಲ್ರೆಡಿ ನಿಲ್ಸಿದಾಯ್ತು. ಇಲ್ಲಿ ನೋಡ್ರಿ, ಆಲ್ರೆಡಿ ಕ್ಲೀನ್ ಮಾಡಿ ವಾಶ್ ಮಾಡಿ ನಿಲ್ಸಿದ್ದೀನಿ. ಡ್ಯೂಟಿಗೆ ಹೋಗ್ಬೇಕಾದ್ರೆ ಫಸ್ಟು ನಮ್ಮ ಕೆಲಸ ಬಂದ್ಬಿಟ್ಟು ಗಾಡಿ ವಾಶ್ ಮಾಡೋದು. ಗಾಡಿ ಎಲ್ಲ ಕ್ಲೀನಾಗಿ ವಾಶ್ ಮಾಡಿಕೊಂಡು ಬಟ್ಟೆ ಗಿಟ್ಟೆ ಐರನ್ ಮಾಡಿಕೊಂಡು ಇಲ್ಲಿಂದ ಮನೆಯಿಂದ ಹೊರಡ್ತಾ ಇದ್ದೀನಿ. ಡೈರೆಕ್ಟ್ ಫಸ್ಟ್ ಪಾಯಿಂಟ್ ಪಿಕಪ್ ಇರೋದು ಬಂದ್ಬಿಟ್ಟು ವೈಟ್ ಫೀಲ್ಡ್ ಇಮ್ಡಳ್ಳಿಯಲ್ಲಿ. ಇದು ಆ್ಯಕ್ಚುಲಿ ಓಪನಿಂಗ್ ನಾನು ಹೋಗ್ತಾ ಇರೋದು, ಅಂದರೆ ಆರು ಗಂಟೆ ಲಾಗಿನ್ ನಾನು ಹೋಗ್ತಾ ಇರೋದು. ಅದಕ್ಕೆ ಇದೇ ಫಸ್ಟ್ ಡ್ಯೂಟಿ ನಂದು. ಇದಾದಮೇಲೆ ಮತ್ತೆ ಒಂದು ನಾ ಒಂದು ಐದಾರು ಡ್ಯೂಟಿ ಇರುತ್ತೆ ಅಲ್ಲೇ ಕಂಪ್ನಿಯಲ್ಲೇ, ಸರೌಂಡಿಂಗಲ್ಲೇ, ಬೆಂಗಳೂರಲ್ಲಿ ಎಲ್ಲೆಲ್ಲಿ ಹೋಗ್ತೀನಿ ಕಂಪ್ಲೀಟಾಗಿ ತೋರಿಸ್ತೀನಿ ನಿಮಗೆ. ದಯವಿಟ್ಟು ವೀಡಿಯೋ ಸ್ಕಿಪ್ ಮಾಡ್ತೀರಾ ನೋಡಿರಿ. ಟಿಫನ್ ಬಾಕ್ಸ್ ಎಲ್ಲ ತೊಗೊಂಡಿದ್ದಾಯಿತು. ನಮ್ಮ ಅಮ್ಮಗೂ ಅರುಣಕ್ಕಗೂ ಒಂದು ಟಾಟಾ ಬೈ ಬೈ ಹೇಳಿ ಹೊರಡೋ ಸಮಯ. Bye bye, tata, see you. So ಆಗಲೇ ಒಂದು ದೊಡ್ಡ ತಪ್ಪು ಮಾಡ್ಬಿಟ್ಟೆ. ಏನಪ್ಪ ಅಂದರೆ ಈ ಮರ ಕೆಳಗಡೆ ಗಾಡಿ ತೊಳೆದೆ, ಮತ್ತು ಇಲ್ಲೇ ಹಾಕ್ಬಿಟ್ಟಿದ್ದೀನಿ ನನ್ನ ಗೂಬೆನ ನಮ್ಗೆ. ನೋಡ್ರಿ, ಯಾವುದೋ ಮರದ ಪೀಸೆಲ್ಲ ಕ್ಲೀನಾಗಿ ತಿರ್ಗಾ ಬಿದ್ದಿದೆ, ಫುಲ್ ಗಲೀಜಾಗ್ಬಿಟ್ಟಿದೆ. ಇದೇ ಬೇಜಾರು. ಛೇ, ಆ ಕಡೆ ನಾನು ನಿಲ್ಲಿಸ್ಬೇಕಾಗಿತ್ತು. ಏನು ಮಾಡೋಕ್ಕಾಗಲ್ಲ, ಬನ್ನಿ ಒಂಚೂರು ಕ್ಲೀನ್ ಮಾಡ್ಕೊಂಡು ಓಡೋಣ. ಅಲ್ಲ, ಇದು ಬಂದ್ಬಿಟ್ಟು ನಮ್ಮ ಕಂಪ್ನಿ ಟ್ರಿಪ್ ಶೀಟು. ಇದರಲ್ಲಿ ನಾವು ಲೈಕ್ ಪ್ರತಿಯೊಬ್ಬ ಒಂದು ಡ್ರಾಪ್ ಆದಮೇಲೆ ಎಂಪ್ಲಾಯ್ ಕೈಯಲ್ಲಿ ಎಂಪ್ಲಾಯ್ I D ಆಮೇಲೆ ಸಿಗ್ನೇಚರ್ ಹಾಕಿಸ್ಕೊಬೇಕು. ಯಾವ ಡ್ರಾಪು ಯಾವ ಲಾಗಿನ್ ಅಂತ ನಾವು ಬರ್ಕೊಬೇಕು. ಇದು ಆ್ಯಕ್ಚುಲಿ ನಮ್ಮ ರೆಫರೆನ್ಸ್ಗೋಸ್ಕರ ಇವ್ರು ಕೊಟ್ಟಿರೋದು ನಮ್ಮ ಟ್ರಾವೆಲ್ಸ್ ಅವರು, ಅಂದರೆ ನಮ್ಮ ಕಂಪ್ನಿಯಲ್ಲಿ ನಾವು ಎಷ್ಟು ಡ್ಯೂಟಿ ಮಾಡಿದ್ರೆ ಏನು ಅಂತ ಇದರಲ್ಲೆಲ್ಲ ಕೌಂಟ್ ಇರುತ್ತೆ, ಎ ಟು ಝೆಡ್, ಒಂದು ಯಾವುದು ಮಿಸ್ಟೇಕ್ ಆಗಲ್ಲ. ಆಮೇಲೆ ಅವ್ರದ್ರಲ್ಲೂ ಒಂದು ರೆಕಾರ್ಡ್ಸ್ ಇರುತ್ತೆ. ಇದೊಂದು ನಮ್ಮ ಸೇಫ್ಟಿಗೋಸ್ಕರ ಕೊಟ್ಟಿರ್ತಾರೆ, ಬಟ್ ಇದನ್ನು ಎಂಟ್ರಿ ಮಾಡಿಸ್ಕೊಡೋದು ನಮ್ಮ ಜವಾಬ್ದಾರಿ. ಸ್ನೇಹಿತರೆ, ನಾವು ಹೋಗ್ತಾರೆ ಹೈವೇ ಬಂದ್ಬಿಟ್ಟು ಕೋಲಾರ ಹೈವೇ. ತುಂಬ ಜನ ಕೇಳ್ಬೋದು, ಏನಕ್ಕಪ್ಪ ಎಷ್ಟು ದಿವಸದಿಂದ ಲೈಕ್ ಚಿಂತಾಮಣಿ ಹೈವೇಲಿ ಓಡಾಡ್ತಾ ಇದ್ದೆ, ಇವಾಗ ಯಾಕೆ ಕೋಲಾರ ಹೈವೇಲಿ ಹೋಗ್ತಾ ಇದೆಯಾ ಅಂತ. ನಮ್ಮ ಚಿಂತಾಮಣಿ ರೋಡಲ್ಲಿ ಸಿಕ್ಕಾಪಟ್ಟೆ ವೇರ್ ಹೌಸ್ಗಳಾಗ್ಬಿಟ್ಟು ಲಾರಿಗಳು, ಆಮೇಲೆ ಮತ್ತು ಅದು ತುಮಕೂರು ಎಕ್ಸ್ಪ್ರೆಸ್ ಹೈವೇ ಬೇರೆ ಆಯ್ತಲ್ಲ, ಅದರಿಂದ ಲಾರಿ ಮತ್ತು ಈ ಬುಲೋರೋ ಟ್ರಕ್ಗಳು ಜಾಸ್ತಿ ಆಗ್ಬಿಟ್ಟಿದೆ. ಆ ಕಾರಣದಿಂದ ಆ ರೋಡಲ್ಲಿ ಹೋಗೋದೇ ಬಿಟ್ಬಿಡಿ, ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಟ್ರಾಫಿಕ್ಕು. ಅದಕ್ಕೆ ಇವಾಗ ನಮ್ಮ ಕೋಲಾರ ಹೈವೇ ಇಲ್ಲೂ ಒಂದು ಎರಡು ಕಿಲೋಮೀಟ್ರ್ ಅಷ್ಟು ಡಿಫ್ರೆನ್ಸ್ ನನಗೂ ಆ ರೋಡು ಈ ರೋಡ್ಗೂ. ಅದಕ್ಕೆ ಈ ರೋಡಲ್ಲೇ ಹೋಗೋಣ ಅಂತ ಹೋಗ್ತಾ ಇದ್ದೀನಿ. ಖಾಲಿ ಇರುತ್ತೆ, ಟಕ್ಕಂತ ಆರಾಮಾಗಿ ಹೈವೇ ಟು ಹೈವೇ ಹೋಗ್ಬೋದು, ಮೈಲೇಜ್ ಕೊಡುತ್ತೆ, ಅದೊಂದು ಇನ್ನೊಂದು ಬೆನಿಫಿಟು. ಆಮೇಲೆ ಎಲ್ಲಿ ನೋಡ್ರಿ ಯಾರಾಗ್ತವ್ರೆ, ನಮ್ಮ ಯಂಗ್ ಆರ್ಮಿ ಆಫೀಸರ್ಗಳು ಇವರೆಲ್ಲರೂ ಇವಾಗ ಜಸ್ಟ್ ಟ್ರೈನಿಂಗಲ್ಲಿರೋರು. ಒಂದು ಹಾಯ್ ಹೇಳ್ಬಿಡಿ ಭಯ್ಯ, ಹಾಯ್ ಜೀರ್. ಸ್ನೇಹಿತರೆ, ನನ್ನ ನಸೀಬ್ ನೋಡ್ತೀರಾ ಹೆಂಗೈತೆ ಅಂತ, ಎಷ್ಟು ಖರಾಬ್ ಆಗೈತೆ ಅಂತ ತೋರಿಸ್ತೀನಿ ನೋಡ್ರಿ. ಇವಾಗ ನೋಡ್ರಿ, ಹೊಸಕೋಟೆಗೆ ಬರ್ತಾ ಇದ್ದಂಗೆನೆ ಮಳೆ ಸ್ಟಾರ್ಟು. ನಾನು ಯಾವಾಗ ಯಾವಾಗ ಗಾಡಿ ತೊಳಿತೀನೋ ಅವತ್ತು ಫಿಕ್ಸ್ ಅನ್ಕೊಂಬಿಟ್ರೆ ಮಳೆ ಬರೋದು, ಅದು ಏನು ಅಂತ ಗೊತ್ತಿಲ್ಲ. ಆ್ಯಕ್ಚುಲಿ ಮಳೆನೇ ಬರ ಮಳೆ ಬರೋ ಥರನೇ ಇರಲಿಲ್ಲ, ಬಟ್ ನೋಡ್ರೆ ಫುಲ್ ಜೋರು ಜೋರಾಗಿ ಮಳೆ ಬೀಳ್ತೈತೆ. ಏನು ಹೇಳ್ಬೇಕು, ಒಂದು ಅರ್ಥ ಆಗ್ತಾಯಿಲ್ಲ. ವೆದರೇ ನನಗೆ ಲೈಕ್ ವಿರುದ್ಧ ಆಗ್ಬಿಟ್ಟೈತೆ, ಏನು ಮಾಡೋಕ್ಕಾಗಲ್ಲ. ಸ್ನೇಹಿತರೆ, ಹಂಗೆ ಒಂದು ನಮ್ಮ ಎಲ್ಲ ಬೋರ್ಡ್ ಚಾಲಕರ ಗಾಡಿ ಮೇಲೆ ಒಂದು ಲೈನ್ ಹಾಕ್ಸೋರೆ, ಸಖತ್ತಾಗೈತೆ ನೋಡ್ರಿ. ಬದುಕು ನಿಂತರೆ ಭಾರ, ನಡೆದಷ್ಟು ಹಗುರ ಅಂತ ಸಖತ್ತಾಯ್ತಲ್ಲ. ಅಂದರೆ ಬದುಕು ನಿಂತೇ ಇದ್ರೆ ಭಾರ ಥರ ಅನಿಸುತ್ತೆ, ಆದರೆ ನಡೀತಾ ಇದ್ರೆ ಹಗುರವಾಗಿ ಅನಿಸುತ್ತೆ ಅಂತ. ಸಖತ್ತಾಗೈತೆ ಲೈನ್. ಇದ್ರೆ ಟೈಮ್ ಬಂದು ನಾಲ್ಕು ಗಂಟೆ ಆಗ್ತಾ ಬರ್ತೈತೆ. ಮೂರುವರೆ ಮಾಡ್ಬೇಕಾದ್ರೆ ಪಿಕಪ್ನ ನಾಲ್ಕು ಗಂಟೆಗೆ ಮಾಡ್ತಾ ಇದೀನಿ. ಏನಕ್ಕಪ್ಪ ಅಂದರೆ ಟ್ರಾಫಿಕ್ಕು ಒಂದು, ಇನ್ನೊಂದು ಮಳೆ, ಆ ಕಾರಣದಿಂದ. ಕ್ಯಾಬಲ್ಲಿ ಇವತ್ತು ಆರು ಜನ ಅವರೇ, ಆರು ಜನ ಪಿಕ್ ಮಾಡ್ಕೊಂಡು ಹೋಗೋಷ್ಟೊತ್ತಿಗೆ ಪಕ್ಕ ಆರು ಗಂಟೆ ಆಗುತ್ತೆ. ಬನ್ನಿ ಇವಾಗ ಇವ್ರನ್ನ ಪಿಕ್ ಮಾಡ್ಕೊಂಡು ಮತ್ತೆ ವೀಡಿಯೋ ಶೂಟ್ ಮಾಡೋಕ್ಕಲ್ಲ, ಡೈರೆಕ್ಟ್ ಕಂಪ್ನಿ ಕಡೆ ಹೋಗೋಣ. ಯಾಕಂದರೆ ಎಂಪ್ಲಾಯ್ನ ನಾವು ವೀಡಿಯೋಲಿ ತೋರ್ಸೋಕ್ಕಾಗಲ್ಲ, ಆ ಕಾರಣದಿಂದ ಅರ್ಥ ಮಾಡ್ಕೊತೀರ ಅನ್ಕೊಂತೀನಿ. ಸರಿ, ಡೈರೆಕ್ಟ್ ಕಂಪ್ನಿ ಹತ್ರ ಸಿಗ್ತೀನಿ ನಾನು ನಿಮಗೆ. ಸ್ನೇಹಿತರೆ, ಈಗ ತಾನೇ ಜಸ್ಟ್ ಒಂದು ಡ್ರಾಪ್ ಮಾಡಿದೆ ಎಂಪ್ಲಾಯ್ನ. ಯಪ್ಪ ಸಾಕು ಸಾಕಾಗೈತೆ ಅನ್ಕೊಳ್ರಿ, ಭಯಂಕರ ಟ್ರಾಫಿಕ್ ಐತೆ ಇವತ್ತು ಸೋಮವಾರ. ಅದು ಏನಕ್ಕೆ ಅಂತ ಗೊತ್ತಿಲ್ಲ ವಿಷಯ. ಟೈಮ್ ತೋರಿಸ್ತೀನಿ ರೀ, ಟೈಮ್ ನೋಡ್ರಿ ಎಷ್ಟು ಆಗೈತೆ ಅಂತ, ಏಳು ಗಂಟೆ ಒಂದು ನಿಮಿಷ. ಈಗ ಕರ್ಕೊಂಡು ಡ್ರಾಪ್ ಮಾಡಿದ್ದೀನಿ. ಆ್ಯಕ್ಚುಲಿ ನಮ್ಮದು ಲಾಗಿನ್ ಇರೋದು ಐದು ಮುಕ್ಕಾಲು, ಅಷ್ಟೊತ್ತಿಗೆಲ್ಲ ಒಳಗಡೆ ಇರಬೇಕು. ಆರು ಗಂಟೆ ಅದು ಎಂಪ್ಲಾಯ್ ಲಾಗಿನು, ನಮ್ಗೆ ಹದಿನೈದು ನಿಮಿಷ ಡಿಫ್ರೆನ್ಸ್ ಕೊಡ್ತಾರೆ ಬಫರಿಂಗ್ ಟೈಮು ಅಂತ. ನಾನು ಒಂದು ಕಾಲು ಅವರ್ ಡಿಲೇ ಮಾಡಿದ್ದೀನಿ. ಯಪ್ಪ ಸ್ವಾಮಿ, ಟ್ರಾಫಿಕ್ ಏನು ಮಾಡೋಕ್ಕಾಯ್ತದೆ. ಕೇಳಿದ್ರು ಟ್ರಾನ್ಸ್ಪೋರ್ಟಿಂದ ಯಾಕಪ್ಪ ಡಿಲೇ ಅಂತ, ಟ್ರಾಫಿಕ್ ಅಂತಂದೆ. ಬಟ್ ನಮ್ಮ ಚಾಲಕರಿಗೆ ಒಂದು ಹೇಳ್ತೀನಿ ಕೇಳಿ, ಕಂಪ್ನಿ ಡ್ಯೂಟಿ ಮಾಡೋರಿಗೆ ತುಂಬ ಜನ ಗೊತ್ತಿರಲ್ಲ ಕಂಪ್ನಿ ಡ್ಯೂಟಿ ಯಾವ ಥರ ಇರುತ್ತೆ ಅಂತ, ಅವ್ರಿಗೆ ಹೇಳ್ತಾ ಇರೋದು ಇದು. ನೀವು ಫಸ್ಟ್ ಪಾಯಿಂಟ್ ಮಾತ್ರ ಆನ್ ಟೈಮ್ ಪಿಕ್ ಮಾಡಬೇಕು. ನೀವು ಲಾಸ್ಟ್ ಪಾಯಿಂಟ್ ಯಾವ ಟೈಮ್ ಪಿಕ್ ಮಾಡಿದ್ರು ಮ್ಯಾಟ್ರ್ ಆಗಲ್ಲ. ಏನಕ್ಕೆ ಅಂದರೆ ಟ್ರಾಫಿಕ್ಕು ಹೆಂಗಿರುತ್ತೆ ಅಂತ ಹೇಳೋಕ್ಕಾಗಲ್ಲ. ಬಟ್ ಫಸ್ಟ್ ಪಾಯಿಂಟ್ ಮಾತ್ರ ಪಿಕ್ ಮಾಡಬೇಕು ಆನ್ ಟೈಮು. ಅದು ಏನು ಕೊಟ್ಟಿರ್ತಾರೋ ನಿಮಗೆ ಆ ಟಿ ಟಿ ಟೈಮಿಂಗು ಅದಕ್ಕೆಲ್ಲ ಆನ್ ಟೈಮ್ ಪಿಕ್ ಮಾಡ್ಬೇಕು ನೀವು. ಬೇಕಿ ಲಾಸ್ಟ್ ಪಾಯಿಂಟ್ ನೀವು ಯಾವ ಟೈಮ್ ಪಿಕ್ ಮಾಡಿದ್ರು ಮ್ಯಾಟ್ರ್ ಆಗಲ್ಲ. ಆಮೇಲೆ ಲೈಕ್ ಕಂಪ್ನಿಗೆ ಎಷ್ಟೊತ್ತಿಗೆ ಬಂದ್ರೂ ಮ್ಯಾಟ್ರ್ ಆಗಲ್ಲ. ಯಾಕಂದರೆ ಟ್ರಾಫಿಕ್ ಯಾವ ಥರ ಇರುತ್ತೆ ಅಂತ ಗೆಸ್ ಮಾಡೋಕ್ಕಾಗಲ್ಲ. ನೀವು ಆನ್ ಟೈಮು ಬರ್ಬೋದು, ಲೇಟಾಗಿ ಬರ್ಬೋದು, ಒಂದು ಅವರ್ ಲೇಟಾಗಿ ಬರ್ಬೋದು, ಎರಡು ಅವರ್ ಲೇಟಾಗಿ ಬರ್ಬೋದು, ಆ ಥರ ಆಗುತ್ತೆ ಅದು ಪರಿಸ್ಥಿತಿ. ನಂದು ಯಾಕಪ್ಪ ಲೇಟ್ ಆಯ್ತು ಅಂತಂದರೆ ಇದು ವೈದಿ ಸಿಗ್ನಲ್ ಹತ್ರ ಯಾವುದೋ ಒಂದು ಮರ ಬಿದ್ದೋಗ್ಬಿಟ್ಟು ಫುಲ್ ಜಾಮ್ ಆಗಿಬಿಟ್ಟಿತ್ತು, ಆ ಕಾರಣದಿಂದ ಲೇಟು. ಈಗ ಬಂದಿದ್ದೀನಿ, ಹೋಗಿ ಒಂದು ಟೀ ಕುಡಿದ್ಬಿಟ್ಟು ನೆಮ್ಮದಿ ಒಂದು ಸ್ವಲ್ಪ ರಿಲ್ಯಾಕ್ಸ್ ಆಗಬೇಕು. ಮತ್ತು ಎಂಟು ಮುಕ್ಕಾಲು ಲಾಗಿನ್ ಹಾಕೋರೆ ತಣಿಸಂದ್ರದಿಂದ. ಬಟ್ ಫಸ್ಟ್ ಪಾಯಿಂಟ್ ಬರ್ತಾರಲ್ಲ, ತಣಿಸಂದ್ರ ಬರ್ತಾರ. ನೆಕ್ಸ್ಟ್ ಇಲ್ಲ ಕಂಪ್ನಿ ಬ್ಯಾಕ್ ಸೈಡ್ ಒಂದು ಮೂರು ಕಿಲೋಮೀಟ್ರ್ ಪಿಕಪ್ಪು ಹೋಗಿ ಪಿಕ್ ಮಾಡ್ಕೊಂಬಂದು ಡ್ರಾಪ್ ಮಾಡ್ಬಿಡೋಣ. ಅದು ಇರೋದು ಒಂಬತ್ತು ಗಂಟೆ ಲಾಗಿನ್ಗೆ, ಇನ್ನು ಬೇಜಾನ್ ಟೈಮ್ ಆಯ್ತಾ, ಈಗ ಇನ್ನು ಏಳು ಗಂಟೆ. ಎಂಟು ಕಾಲಿಗೆಲ್ಲ ಪಿಕಪ್ ಸ್ಟಾರ್ಟ್ ಮಾಡಿದ್ರು ಸಾಕು, ನಡೆದ್ಬಿಡುತ್ತೆ ಆರಾಮಾಗಿ. ಬರೀ ಫಸ್ಟ್ ಒಂದು ಟೀ ಕುಡ್ಕೊಂಬಂದ್ಬಿಡೋಣ. ಸ್ನೇಹಿತರೆ, ಟೀ ಎಲ್ಲ ಕುಡ್ಕೊಂಬರೋ ಗ್ಯಾಪಲ್ಲಿ ಯಾರು ಬಂದವ್ರು ನೋಡ್ರಿ, ನಮ್ಮ ಮಚ್ಚ ನಮ್ಮ ಮಲ್ಲೇಶ ಬಂದವನೇ. ತುಂಬ ದಿವಸ ಆಗಿತ್ತು ಸಿಕ್ಕಿ, ಅಂದರೆ ಹಬ್ಬದ ಹಬ್ಬ ಆದಮೇಲೆ ಅಣ್ಣ ಸಿಕ್ಕೇ ಇರಲಿಲ್ಲ. ಈಗ ಸಿಕ್ಕ ನೋಡ್ರಿ. ಲೋ ಬಂದ್ಮೇಲೆ ಸೀಟ್ ಮರ್ಚಕ್ಕಾಗಲ್ಲ, ಥೂ ನಾನ್ ಸೆನ್ಸ್ ಫೆಲೋ. ಹಂಗೆ ಟೈಮ್ ಆಯಿತು ಊಟ ಮಾಡೋಕ್ಕೆ, ಏಳುವರೆ. ಯಾಕೋ ಮಧ್ಯಾಹ್ನ ತಿಂದ್ರೆ ಹೊಟ್ಟೆ ಹಸಿದೈತೆ. ಏನೋ ತಲ್ದಿಮ್ ಗಿಲ್ದಿಮ್ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿದೆ ಇವಾಗೆ ಮಲ್ಗಕ್ಕೆ.
ಇದೇ ಗುರು ಜೀವನ, ನೈಟ್ ಜೀವನ ಯಾರಿಗೆ.
ಇವನಪ್ಪ ನೈಟ್ ಜೀವನ ಇದೆ. ಊಟ ಗೀಟ ಮಾಡೋಣ. ನಾನು ಏಳು ಗಂಟೆಗೆ ಬಂದರೆ ಅಣ್ಣ ಐದು ಕಾಲ್ಗೆ ಬಂದು ಎರಡೇ ಡ್ಯೂಟಿ ಬೇರೆ ಮಾಡಿಟ್ಟವನಪ್ಪ. ಹಾಂ, ಆಫ್ ಮಾಡೋದ್ಲೇ ಅಣ್ಣ, ಎರಡೇ ಡ್ಯೂಟಿ ಬೇರೆ ಮಾಡಿಟ್ಟವನಪ್ಪ. ನಮ್ಮ ಇನ್ನೊಬ್ಬ ಸ್ವಾಮಿ ಭೈರವೇಶ್ವರ ಸ್ವಾಮಿ ಮೂರನೇದಕ್ಕೆ ಹೋಗೋಣ ಆಲ್ರೆಡಿ. ಲೆಕ್ಕ ಹಾಕೊಂಡ್ರೆ ಎಂಟು ಮುಕ್ಕಾಲ್ದು ಇಷ್ಟು ಬೇಗ ಯಶವಂತಪುರ ಹಾಕೋರಂತ ಅವ್ನಿಗೆ. ಹೋಗಿ ಪಿಕಪ್ ಮಾಡ್ಕೊಂಬರಕ್ಕೆ ಹೋಗೋನೆ. ನಾನು ಅಬೇ ಬರೀದಾರ ಏಳು ಗಂಟೆಗೆ ಬಂದಿದ್ದೀನಿ, ಒಂದೇ ಡ್ಯೂಟಿ ಆಗಿರೋದು. ನಾಳೆಯಿಂದ ಸ್ವಲ್ಪ ಪಿಕಪ್ಪು ಜಲ್ದಿ ಸ್ಟಾರ್ಟ್ ಮಾಡಬೇಕು, ನನ್ನ ಡ್ಯೂಟಿ ಎಕ್ಸ್ಟ್ರಾ ಮಾಡಬೇಕು.
ಕಮಿಟ್ಮೆಂಟ್ ಅಷ್ಟೈತೆ. ಬಟ್ ನೈಟು ನೋಡ್ರಿ, ಆಲ್ರೆಡಿ ನಮ್ಮ ಅಣ್ಣ ರಾಜ್ಕುಮಾರ್ ದಿಮ್ ಗಿಮ್ ಎಲ್ಲ ರೆಡಿ ಮಾಡ್ಕೊಂಡು ಆಲ್ರೆಡಿ ಊಟ ಮಾಡಿದ ತಕ್ಷಣ ರಪ್ಪನ್ನಾಗೆ ಮಲಗ್ತಾ ಇರೋದೆ. ಎಂಥ ನನ್ನ ಮಗಳು. ಇವಾಗ ಊಟ ಮಾಡೋ ಗ್ಯಾಪಲ್ಲಿ ಮೂವಿ ಗಿವಿ ನೋಡ್ಬಿಡೋದು, ಎಷ್ಟಾಗುತ್ತೆ ಅಷ್ಟು, ಆಮೇಲೆ ಆರಾಮಾಗಿ ನಿದ್ದೆ ಹೋಗ್ಬಿಡೋದು.
ಆ ಕಷ್ಟ ನೈಟ್ ಶಿಫ್ಟ್ ಮಾಡ ನಿಮ್ಮಂಗ್ ಸಂಜೆ ಬರೋರಿಗೆ ಗೊತ್ತಿರಲ್ಲ, ನಮ್ಮಂಗ್ ಮಧ್ಯಾಹ್ನ ಬಂದು ನೈಟ್ ಎಲ್ಲ ಮಾಡ್ಕೊಂಡು ಹೋಗ್ತೀವಲ್ಲ, ಆ ಕಷ್ಟ ನಿಮ್ಗೇನ್ ಗೊತ್ತು.
ಲೇ ಲೇ ಅಣ್ಣ ಅಣ್ಣ
ಮನೇಲಿ ಮೂರ್ ಗಂಟೆವರೆಗೂ ಎರಡ್ ಗಂಟೆವರೆಗೂ ಮಲ್ಕೋತಿಲ್ಲ, ನಾವ್ ಹತ್ತು ಗಂಟೆಗೆ ಎದ್ದೇಳ್ಬೇಕು
ಯಾಕಂಗೆ ಹೇಳ್ತಾವ್ರೆ ಅಂತಂದ್ರೆ, ಒಂದು ಲಾಗಿನ್ ಸ್ಟಾರ್ಟ್ ಆಗೋದು ಎಷ್ಟೊತ್ಗ?
ಮಧ್ಯಾಹ್ನ ಮಧ್ಯಾಹ್ನದಿಂದ
ಮಧ್ಯಾಹ್ನ ಎಷ್ಟೊತ್ತಿಗೆ ನೀನು ಫಸ್ಟ್ ಲಾಗಿನ್ ಇರೋದು?
ಎರಡು ಮುಕ್ಕಾಲ್ದು. ಬಟ್ ಅವನು
ಹಾಂ, ಎರಡು ಮುಕ್ಕಾಲು ಫಸ್ಟ್ ಪಾಯಿಂಟ್, ಅಂದರೆ ಫಸ್ಟ್ ಪಿಕಪ್ ಇರೋದು ಒಂದು ಪಿಕಪ್ ಅಲ್ಲ, ಡ್ಯೂಟಿ ಇರೋದೇ ಎರಡು ಮುಕ್ಕಾಲ್ಗೆ.
ಏಯ್ ಒಂದ್ ಗಂಟೆ ಪಿಕಪ್.
ಅವ್ನು ಪಿಕಪ್ ಮಾಡೋ ಟೈಮಿಂಗ್ ಬಂದ್ಬಿಟ್ಟು ಒಂದು ಗಂಟೆಗೆ. ನಾನು ಪಿಕ್ ಮಾಡೋದು ಮೂರು ಮೂರುವರೆ, ಮೂರು ಸೊ ಮೂರು ಮುಕ್ಕಾಲ್ಗೆ ನಾನು ಪಿಕಪ್ ಸ್ಟಾರ್ಟ್ ಆಗೋದು. ಇವನು ಒಂದು ಗಂಟೆಗೆ ಸ್ಟಾರ್ಟ್ ಆಗ್ಬಿಡ್ತದೆ. ಅದಕ್ಕೆ ನಂಗೆ ನಿದ್ದೆ ಇರಲ್ಲ. ಆಮೇಲೆ ಬೆಳಗ್ಗೆ ಐದು ಮುಕ್ಕಾಲು ಲಾಗಿನ್ ಮಾಡ್ತಾನೆ. ಲಾಗಿನ್ ಮಾಡ್ಬಿಟ್ಟು ಮತ್ತೆ ಖಾಲಿ ಹೋಗ್ಬೇಕು ಇವರು. ನಾನು ಐದು ಮುಕ್ಕಾಲು ಲಾಗಿನ್ ಮಾಡಿ ಮತ್ತೆ ಡ್ರಾಪ್ ಇರುತ್ತೆ ಹಂಗೆ ಇಮಿಡಿಯೇಟು ಡ್ರಾಪ್ ಮುಗಿಸ್ಕೊಂಡು ಹೋಗ್ಬೇಕು. ಅದಕ್ಕೇನೆ ಅವ್ನು ನಿದ್ದೆ ಆಗಲ್ಲ, ನನಗೆ ನಿದ್ದೆ ಆಯ್ತದೆ. ಇವ್ನು ಮಲಿಕೊಂತಾನೆ. ನಮ್ಮ ಇನ್ನೊಂದು ಸುನಿ ಗಾಡಿನೂ ಇಲ್ಲೇ ಐತೆ ನೋಡ್ರಿ. ಅವ್ನು ಬಂದಿಲ್ಲ, ಅವನು ಡ್ರೈವರ್ನ ಬಿಟ್ಟವನೆ. ಅಂದ್ರೆ ಅವ್ನ ಡ್ರೈವರ್ ನಮ್ಮ ಫ್ರೆಂಡೆ. ಇನ್ನು ಮಲ್ಕೊಂತಾನೆ, ನಾವು ಪಿಕಪ್ಗೆ ಹೋಗೋಣ. ನಮ್ಮ ಗಾಡಿ ಎಲ್ಲೇ ಐತೆ, ನಮ್ಮ ಬಲರಾಮನ ಹೋಗಿ ಪಿಕಪ್ ಮಾಡ್ಕೊಂಡು ಹೋಯ್ತಾರಣ. ಸ್ನೇಹಿತರೆ, ಎಂಟು ಮುಕ್ಕಾಲು ಲಾಗಿನ್ ಕೂಡ ಮುಗಿಸ್ಕೊಂಬಂದು ಇವಾಗ ಕಂಪ್ನಿ ಒಳಗಡೆ ಕೂತಿದ್ದೀನಿ. ಒಬ್ಬರೇ ಬಂದಿದ್ದೆ ಎಂಪ್ಲಾಯಿ, ನಾಲ್ಕು ಜನ ಇದ್ರು, ನಾಲ್ಕು ಜನದಲ್ಲಿ ಒಬ್ಬರೇ ಬಂದಿದ್ದು. ಇಲ್ಲೇ ಕಂಪ್ನಿಯಿಂದ ಒಂದು ನಾಲ್ಕು ಕಿಲೋಮೀಟ್ರ್ ಹೋಗಿ ಪಿಕ್ ಮಾಡ್ಕೊಂಬಂದು ಈಗ ಜಸ್ಟ್ ಡ್ರಾಪ್ ಮಾಡಿದ್ದೀನಿ. ಹಾಗೆ ಎಂಪ್ಲಾಯಿ ಅಂದರೆ ಅವ್ರದ್ದು ಹೋದ ಮಂತಲ್ಲಿ ಬರ್ತಡೇ ಇತ್ತು, ವಿಶ್ ಮಾಡಿದ್ದೆ ಬರ್ಡೇ ಸರ್ ಅಂತ. ಅದನ್ನ ನೆನ್ಪಿಟ್ಕೊಂಡು ಇವತ್ತು ಏನು ತಂದ್ಕೊಟ್ಟಾರೆ ನೋಡ್ರಿ. ಅವ್ರ ಕಡೆ ಅವ್ರು ಆಂಧ್ರ ಅವರು, ಅವ್ರ ಕಡೆ ಸ್ಪೆಷಲ್ ಪೋತರೇಕುಲು ಅಂತ. ಈ ಸ್ವೀಟ್ ತುಂಬ ಜನಕ್ಕೆ ಗೊತ್ತಿರುತ್ತೆ ಅಂದ್ಕೊಂಡಿರ್ತೀನಿ, ಆಂಧ್ರ ಕಡೆಯವ್ರಿಗೆ ತುಂಬ ಜನ ಗೊತ್ತಿರುತ್ತೆ ಪೋತರೇಕುಲು ಅಂತ. ಒಂದು ಪೀಸ್ ಕೊಟ್ಟಾಗ ತಿನ್ನಿ ಸರ್ ಅಂತ. ಏನ ತಿನ್ನೋಣ, ಹೆಂಗೈತೆ ಏನು ಕತೆ ಅಂತ. ಒಳಗಡೆ ಕಂಪ್ನಿ ಒಳಗಡೆ ಇದ್ದೀನಿ. ಇನ್ನು ಇವಾಗ ಇಲ್ಲಿಂದ ಇನ್ನು ಹನ್ನೆರಡು ಗಂಟೆವರೆಗೂ ಫುಲ್ ಖಾಲಿ, ಫುಲ್ ರೆಸ್ಟು. ಆಲ್ರೆಡಿ ಊಟ ಕೂಡ ಮುಗಿಸ್ಬಿಟ್ಟಿದ್ದೀನಿ. ಇವಾಗ ಏನು ತಲೆನೋವಿರಲ್ಲ. ಸ್ವಲ್ಪ ಎಡಿಟಿಂಗ್ ಕೆಲಸ ಐತೆ, ಅದೆಲ್ಲ ಮುಗಿಸ್ಕೊಂಬಿಟ್ಟು ನೆಮ್ಮದಿ ಮಲ್ಕೊಳೋದೆ. ಸಿಗೋದೇ ಟೈಮ್ ಎಷ್ಟು ಗುರು. ನೈಟ್ ಡ್ಯೂಟಿ ಅಂದರೆ ನಿಮಗೆ ಟೈಮೇ ಸಿಗಲ್ಲ ಅನ್ಕೊಳ್ರಿ. ಟೈಮ್ ಸಿಕ್ಕಿದಾಗಲ ನಿದ್ದೆ ಮಾಡೋದೇ ಕೆಲಸ ನಿಮ್ಮದು. ನೋಡ್ರಿ, ಟೈಮ್ ಸಿಗೈತೆ ಹನ್ನೆರಡು ಗಂಟೆವರೆಗೂ, ಹನ್ನೊಂದುವರೆವರೆಗೂ ನೆಮ್ಮದಿ ಜೀವನ. ನಮ್ಮ ಹುಡುಗರು ಯಾರನ್ನ ಬಂದು ಎಬ್ಬರಿಸ್ತಾರೆ ಹನ್ನೊಂದುವರೆಗೆ. ಇಲ್ಲಾಂದ್ರೆ ಮಿಸ್ ಆಗಿ ಅವರು ಅವರು ಎದ್ದೊಳ್ಳಿಲ್ಲ ಅಂತಂದರೆ ಯಾರನ್ನ ಎಂಪ್ಲಾಯ್ ಬಂದು ಎಬ್ಬರಿಸ್ತಾರೆ, ಸರ್ ಎದ್ದೊಳ್ಳಿ ಸರ್ ಅಂತ. ಅಂಥ ಪರಿಸ್ಥಿತಿ ನೈಟ್ ಡ್ಯೂಟಿ ಇರಬೇಕಾದ್ರೆ. ಇವಾಗ ಆಲ್ರೆಡಿ ಎರಡು ಡ್ಯೂಟಿ ಕಂಪ್ಲೀಟ್ ಆಗೈತೆ. ನೈಟ್ ಇವಾಗ ಹನ್ನೆರಡು ಗಂಟೆ ಒಂದು ಲಾಗೌಟ್ ಇರುತ್ತೆ. ಲಾಗೌಟು ಅದು ನೋಡ್ಬೇಕು ಎಲ್ಲ ಹಾಕ್ತಾರೆ ಅಂತ. ಯಾಕಂದರೆ ಸೋಮವಾರ ಆಗಿರೋದ್ರ ಕಾರಣದಿಂದ ಸೋಮವಾರ ರೂಟ್ಗಳೆಲ್ಲ ಚೇಂಜ್ ಆಗಿರುತ್ತೆ, ನೋಡ್ಬೇಕು ಎಲ್ಲ ಹಾಕ್ತಾರೆ ಅಂತ. ಇವಾಗ ಸ್ವೀಟ್ ಗೀಟೆಲ್ಲ ತಿನ್ಕೊಂಡು ಎಡಿಟಿಂಗ್ ಎಲ್ಲ ಮುಗಿಸ್ಕೊಂಡು ನೆಮ್ಮದಿಯಾಗಿ ಮಲ್ಕೊಳೋಣ. ಆರಾಮಾಗಿ ಒಂದು ಎರಡು ಅವರ್ ಇಲ್ಲ ಮೂರು ಅವರ್ ನಿದ್ದೆ ಆಗುತ್ತೆ. ಅದಾದಮೇಲೆ ಈಗ ಎಷ್ಟು ಟೈಮ್ ಇನ್ನು? ಟೈಮ್ ಬಂದು ಇನ್ನು ಎಂಟೂವರೆ. ಇವಾಗ ಇನ್ನೊಂದು ಮೂರು ಅವರ್ ನಿದ್ದೆ ಆಗುತ್ತೆ. ಒಂಬತ್ತು ಗಂಟೆಗೆ ಮಲ್ಗೋದ್ರಣ ಆರಾಮಾಗಿ ಮಲ್ಕೊಂಡು ಸಿಗೋಣ ಹನ್ನೊಂದು ಮುಕ್ಕಾಲು ಡ್ರಾಪಲ್ಲಿ, ಇಲ್ಲ ಹನ್ನೆರಡು ಗಂಟೆಯಲ್ಲಿ. ಡ್ರೈ ಫ್ರೂಟ್ಸು ಇನ್ನು ಏನೋ ಐತೆ, ಸಗಲಾಗದೆ, ಸಿಕ್ಕಾಪಟ್ಟೆ ಸ್ವೀಟ್ ಸ್ವೀಟ್ ಅನ್ಸೈತೆ. ಆಮೇಲೆ ತುಪ್ಪ ಅಂತೂ ಭಯಂಕರ ಸುರಿದ್ಬಿಟ್ಟವ್ರೆ, ತುಪ್ಪ ಜಾಸ್ತಿ ಸಿಕ್ಕಾಪಟ್ಟೆ ತುಪ್ಪ ಹಾಕ್ಬಿಡೋರೆ. ಬಟ್ ಸಖತ್ತಾಗಿದೆ ಅನ್ಕೊಳ್ರಿ, ಒಳ್ಳೆ ಟೇಸ್ಟು. ಊಟ ಆದಮೇಲೆ ಹೆಂಗೋ ಒಳ್ಳೆ ಸ್ವೀಟ್ ಸಿಕ್ತು. ಇಲ್ಲಿ ನೋಡ್ರಿ, ನಮ್ಮ ಭೈರವೇಶ್ವರ ಸ್ವಾಮಿ ಒಂದೇ ಗಾಡಿ ಇದು. ಅಣ್ಣ ಏನು ಮಾಡ್ತಾವ ನೋಡೋಣ. ಆ್ಯಕ್ಚುಲಿ ಸೀಟ್ ಬೆಂಡಾಗೈತೆ, ಮಲ್ಗೋನೆ ಪಕ್ಕ ಮಲ್ಗಿರ್ತಾನೆ ನೋಡ್ರಿ.
ಇಷ್ಟು ಡೀಪಾಗಿ ಮಲ್ಗೋನೆ, ಡಿಸ್ಟರ್ಬ್ ಮಾಡೋದು ಬೇಡ. ನೈಟ್ ಡ್ಯೂಟಿ ಮಾಡಿದ್ರೆ ಇದೇ ಪರಿಸ್ಥಿತಿ ಗುರು. ಯಾವ ಟೈಮಲ್ಲಿ ನಿದ್ದೆ ಮಾಡ್ತೀರಿ ಏನೋ ಒಂದು ಗೊತ್ತಿರಲ್ಲ. ಗ್ಯಾಪ್ ಸಿಕ್ಕಿದಾಗೆಲ್ಲ ನಿದ್ದೆ. ನನಗೆ ಯಾಕೋ ನಿದ್ದೆ ಬರಲಿಲ್ಲ, ಅದಕ್ಕೆ ಸುಮ್ಮನೆ ಆಚೆ ಕಡೆ ವಾಕಿಂಗ್ ಅಂತ ಬಂದೆ. ನನ್ನ ಗಾಡಿ ಅಲ್ಲೈತೆ. ಓ ಮಲಿಕಣನ ಮಲ್ಕೊಳಣ, ಇನ್ನು ಹನ್ನೊಂದುವರೆವರೆಗೂ ಎದ್ದೋಳೋ ಚಾನ್ಸೇ ಇಲ್ಲ ಅವನು. ಆಮೇಲೆ ತುಂಬ ಜನ ಕೇಳಿದ್ದು ಒಂದೇ ಕ್ವಶನ್ನು, ಬ್ರದರ್ ಗಾಡಿಯಲ್ಲಿ ಹೆಂಗೆ ಮಲಗ್ತೀರಾ ನೀವು, ಕಂಫರ್ಟಬಲ್ ಇರುತ್ತಾ ಏನು ಕತೆ ಎಲ್ಲ ಅಂತ. ಗಾಡಿಯಲ್ಲಿ ಯಾವತ್ತೇ ಆಗಲಿ ಕಂಫರ್ಟಬಲ್ ಬರಲ್ಲ ನಿಮಗೆ. ಎಷ್ಟೇ ಸುಖವಾಗಿ ನೀವು ನಿದ್ದೆ ಮಾಡಿದ್ರು ಮನೆ ಹಾಸಿಗೆ ಚಾಪೆಯಲ್ಲಿ ಮಲಗಿದಷ್ಟು ನಿಮಗೆ ಅಷ್ಟು ಕಂಫರ್ಟಬಲ್ ಅನ್ಸಲ್ಲ. ಬಟ್ ನಿದ್ದೆ ಮಾಡ್ತೀರಾ, ಬಟ್ ಏನು ಮಾಡೋಕ್ಕಾಗಲ್ಲ. ಇವಾಗ ಇದೇ ನಮ್ಮ ಮನೆ, ಇದೇ ನಮ್ಮ ಸಂಸಾರ ಎಲ್ಲ ಇದೆ, ಅದೇ ಥರನೇ ಬಿಡಿ. ತೋರಿಸ್ಕೊಡ್ತೀನಿ ನೋಡಿ ಯಾವ ಥರ ನಾವು ಮಲಗ್ಬೋದು. ನಮ್ಮ ನನ್ನ ಇರ್ಟಿಗ ಅಲ್ಲಿ ನಾನು ಯಾವ ಥರ ಮಲಗ್ತೀನಿ ಅಂತ, ನೀವು ಯಾವ ಥರ ಮಲಗ್ತೀರ ಅಂತ ನನಗೆ ಗೊತ್ತಿರಲ್ಲ. ಆಲ್ಮೋಸ್ಟ್ ಎಲ್ಲ ಡ್ರೈವರ್ಗಳು ಲೈಕ್ ಇದು ಡ್ರೈವರ್ ಸೀಟು ನೋಡಿರಿ, ಇದು ನಾನು ಕೂತಿರೋ ಡ್ರೈವರ್ ಸೀಟು ಹಿಂಗಿರುತ್ತೆ. ಇದು ಸೀಟು ಫುಲ್ಲು ಹಿಂದೆ ಹಾಕ್ಬಿಟ್ಟು ಇದು ಫುಲ್ ಸೀಟ್ ಹಿಂಗೆ ಬೆಂಡ್ ಮಾಡ್ಕೊಂಡು ಹಿಂಗೆ ಮಲ್ಕೊತಾರೆ ಫುಲ್ ಆರಾಮಾಗಿ ಹಿಂಗೆ. ಇದು ಒಂಥರ. ನೆಕ್ಸ್ಟ್ ಇನ್ನೊಂದು ತೋರಿಸ್ತೀನಿ ರೀ. ಇವಾಗ ಬಂದ್ಬಿಟ್ಟು ನನ್ನ ಇದು ನನ್ನ ತಲ್ದಿಂಬಿದು, ಇದು ಸೋಫಾಗಿರುತ್ತಲ್ಲ ಅದು ಪಿಲ್ಲೋ, ಆ ಪಿಲ್ಲೋ ದೆಪ್ಕೊಂಬಂದಿರೋದು ನಾನು. ಇದು ಈ ಪಿಲ್ಲೋ ಹಿಂದೆ ಇಟ್ಕೊಂಡು ನಿಮ್ಮದೇ ಮಲ್ಕೊತೀನಿ, ನಾನು ಹೆಂಗೆ ಮಲ್ಕೊತೀನಿ ಅಂತ ತೋರಿಸ್ತೀನಿ ನೋಡ್ರಿ. ಫಸ್ಟು ಗೇರ್ ಫಸ್ಟ್ ಗೇರ್ಗೆ ಹಾಕ್ಬಿಡೋದು, ಹ್ಯಾಂಡ್ ಬ್ರೇಕ್ ಲೂಸ್ ಮಾಡಿ, ಈ ರಿಂಚು ಈ ರಿಂಚು ಎರಡು ಏನಪ್ಪ ನಮ್ಮ ಸೀಟ್ ಬೆಲ್ಟ್ ಎರಡು ಬೆಂಡ್ ಮಾಡಿ, ಈ ಸೀಟ್ ಫುಲ್ಲು ಹಿಂದಕ್ಕೆ ಹಾಕಿ, ಆಮೇಲೆ ಈ ಸೀಟು ಒಂದು ಈ ಸೀಟು ಹಿಂಗೆ ಸ್ವಲ್ಪ ಬೆಂಡ್ ಮಾಡಿ, ಈ ಸೀಟ್ನ ಒಂಚೂರು ಮುಂದಕ್ಕೆ ಹಾಕಿ, ಆಮೇಲೆ ಹಿಂದೆ ಇರೋ ಈ ಸೀಟ್ ಇರುತ್ತೆ ಗೊತ್ತಾ ಇರ್ಟಿಗಾಲಿ, ಇದು ಫುಲ್ ಹಿಂದಕ್ಕೆ ಬ್ಯಾಕ್ ತಳ್ಬಿಟ್ಟು ಇವಾಗ ಈ ಸೀಟ್ನ ಹಿಂಗೆ ಬೆಂಡ್ ಮಾಡ್ಬೇಕು. ಫುಲ್ಲು ಬೆಂಡ್ ಮಾಡಿದಾಗ ನಿಮಗೆ ಒಂದು ಎರಡು ಸೀಟ್ದು ಒಂದು ಸ್ವಲ್ಪ ಸ್ವಲ್ಪ ಬೆಂಡಾಗಿರುತ್ತೆ. ಇದು ಫುಲ್ ಬೆಂಡ್ ಮಾಡಬಾರ್ದು, ಅರ್ಧ ಮಾತ್ರ ಬೆಂಡ್ ಮಾಡಬೇಕು. ಇವಾಗ ತೋರಿಸ್ತೀನಿ ನೋಡಿ ಟ್ರಿಕ್ ಹೆಂಗಿರುತ್ತೆ ಅಂತ. ಈ ತಳ್ಳಿ ಮೆತ್ತಿ ಹಿಂದೆಗಡೆ ಇಟ್ಕೊಬೇಕು, ಕಾಲು ಈ ಕಡೆ ಹಾಕೊಬೇಕು, ಹಿಂಗೆ ಕಾಲು ಈ ಕಡೆ ಇರುತ್ತೆ, ಹಿಂಗೆ ಹಿಂಗೆ ತೋರಿಸ್ತೀನಿ ನೋಡಿ. ಹಿಂಗೆ ಮಲ್ಕೊತೀರಿ ಉದ್ದುದ್ದ ನೋಡ್ರಿ, ಕಾಲು ಹಿಂಗಿರುತ್ತೆ, ನಿಮ್ಮದೇ ಹಿಂಗೆ ನೀಟ್ಕೊಂಡು ಹಿಂಗೆ ಆರಾಮಾಗಿ ಹಿಂಗೆ ಮಲ್ಕೊಂಬೋದು. ಇದು ಒಂಥರ ಕಂಫರ್ಟಬಲ್ ಇರುತ್ತೆ. ಆಮೇಲೆ ಇದು ಆಗಿಲ್ಲ ಅಂತಂದರೆ ಹಿಂಗೆ ಉಲ್ಟಾ ಹಿಂಗೆ ಮಲ್ಕೊಂಡು ಹಿಂಗೂ ಮಲ್ಕೊಂಬೋದು, ಇದು ಒಂಥರ. ಹಿಂಗೆ ನಾನು ಯೂಶ್ವಲಿ ಮಲ್ಗೋದು ಹಿಂಗೆ. ಹಿಂಗೆ ಅಕಸ್ಮಾತ್ ನಿದ್ದೆ ಬರಲಿಲ್ಲ ಅಂತಂದರೆ ಸೇಮ್ ಅದೇ ಹೇಳೋದು, ನಾವು ರೆಗ್ಯುಲರಾಗಿ ಎಲ್ಲ ಡ್ರೈವರ್ ಮಲಗ್ತಾರಲ್ಲ ಆ ಥರ ಹಿಂಗೆ ಅಡ್ಡಡ್ಡ ಹಿಂಗೆ ಒಂದೇ ಸೀಟಲ್ಲೇ ಹಿಂಗೆ ಮಲ್ಕೊಳೋದು ಆರಾಮಾಗಿ. ಅಂದರೆ ಡ್ರೈವಿಂಗ್ ಸೀಟಲ್ಲಿ ಹಿಂಗೆ ಮಲ್ಕೊಂಬಿಡೋದು ನೆಮ್ಮದಿಯಾಗಿ. ಒಬ್ಬೊಬ್ಬರು ನಾನು ಅಷ್ಟೇ ತುಂಬ ಲೈಕ್ ಲಾಂಗ್ ಎಲ್ಲ ನಾವು ಸ್ಟೇಷನ್ ಹೋಗ್ತೀನಲ್ಲ, ಒಂದು ಮೂರು ನಾಲ್ಕು ದಿವಸ ಆ ಥರ ಹೋದಾಗ ನಾನು ಇಲ್ಲೆಲ್ಲೂ ಮಲಗಲ್ಲ. ಆ ಡ್ರೈವಿಂಗ್ ಸೀಟು ಮುಂದೆ ಆ ಸೀಟು ಎಲ್ಲೂ ಮಲಗಲ್ಲ. ಬ್ಯಾಕ್ ಸೀಟು ಇದೈತಿಲ್ಲ, ಈ ಸೀಟ್ನು ಫುಲ್ ಬೆಂಡ್ ಮಾಡಿಬಿಟ್ಟು ಆ ಸೀಟ್ನು ಬೆಂಡ್ ಮಾಡಿ ಹಿಂಗೆ ಹಿಂಗೆ ಮಲ್ಕೊತೀನಿ ಅಡ್ಡಡ್ಡ. ಅಂದರೆ ಹಿಂಗೆ ಹಿಂಗೆ ಅಡ್ಡಡ್ಡ ಮಲ್ಕೊಂಬಿಟ್ರೆ ನೆಮ್ಮದಿ. ಅವಾಗ ದಿಂಬು ಒಂದು ಬೆಡ್ಶೀಟ್ ಗಿಶೀಟ್ ತೊಗೊಂಡೋಗಿರ್ತೀನಿ, ಗಾಡಿಯಲ್ಲಿ ಇರ್ತದವಲ್ಲ, ಅವಾಗ ಅಡ್ಡಡ್ಡ ಹಾಕೊಂಡು ಮಲ್ಕೊಂಬಿಡ್ತೀನಿ. ಗೊತ್ತಿರುತ್ತಲ್ಲ ಮೂರ್ನಾಲ್ಕು ಸಲ ಟ್ರಿಪ್ ಹೋಗ್ತೀನಿ ಅಂತ, ಆವಾಗ ಅಡ್ಡಡ್ಡ ಹಾಕೊಂಡು ಹಿಂದೆಗಡೆ ಮಲ್ಕೊಂಬಿಡ್ತೀನಿ. ಅವಾಗ ಇನ್ನೂ ಸ್ವಲ್ಪ ನೆಮ್ಮದಿಯಾಗಿ ನಿದ್ದೆ ಮಾಡ್ಬೋದು.
ಕಂಪ್ನಿ ಎಲ್ಲ ಸುಮ್ಮನೆ ಒಂದು ಎರಡು ಮೂರು ಅವರ್ ಇಲ್ಲ ನಾಲ್ಕು ಅವರ್ ಅವ್ರು ಮಲ್ಗೋದಕ್ಕೆಲ್ಲ ಸುಮ್ಮನೆ ಏನಕ್ಕೆ ಅಂತ ಹಿಂದೆಗಡೆ ಹೋಗಲ್ಲ, ಹಿಂಗೆ ಹಿಂಗೆ ಮಲ್ಕೊಂಬಿಡೋದು ಅಡ್ಡಡ್ಡ. ಆಮೇಲೆ ಒಬ್ಬೊಬ್ಬರಿಗೆ ಲೈಟು ಮುಖಕ್ಕೆ ಬೀಳ್ತಾ ಇರುತ್ತೆ ಮಲಗಿದ್ದಾಗ, ಹೆಂಗೆ ಅಡ್ಡಡ್ಡ ಮಲಗಿದ್ರು ಉದ್ದುದ್ದ ಮಲಗಿದ್ರು ಲೈಟ್ ಬೀಳುತ್ತೆ. ಅದಕ್ಕೊಂದು ಟ್ರಿಕ್ ಐತೆ. ಏನಪ್ಪ ಅಂತಂದರೆ ನನಗೆ ಆ್ಯಕ್ಚುಲಿ ಯೂಶ್ವಲಿ ಲೈಟ್ ಇದ್ರೆ ನಂಗೆ ನಿದ್ದೆನೇ ಬರೋಲ್ಲ. ಆ ಕಾರಣದಿಂದ ನಮ್ಮ ಮೇಲೆಗಡೆ ಇರೋದು ಇದನ್ನು ತೆಗೆದುಬಿಟ್ಟು ಹಿಂಗೆ ಇಡ್ತೀನಿ. ಅದಾದಮೇಲೆ ನಮ್ಮ ಗಾಡಿ ಓಡಿಸೋ ಬಟ್ಟೆ ಇರುತ್ತಲ್ಲ, ಅದನ್ನು ತೆಗೆದು ಹಿಂಗೆ ಕವರ್ ಮಾಡಿಬಿಡ್ತೀನಿ. ಇದಕ್ಕೆ ಎರಡು ಸಿಕ್ಕಿಸ್ಬಿಟ್ಟು ಕವರ್ ಮಾಡಿಬಿಡ್ತೀನಿ. ಇವಾಗ ಯಾವುದೇ ಕಡೆಯಿಂದ ಲೈಟ್ ಬರೋಲ್ಲ, ನೋಡ್ತಾ ಇರ್ಬೋದು ನೀವು, ಯಾವುದೇ ಕಡೆಯಿಂದ ಲೈಟ್ ಅಲ್ಲಿ ಮುಖಕ್ಕೆ ಬೀಳಲ್ಲ. ಇವಾಗ ಆರಾಮಾಗಿ ಮಲ್ಬೋದು ಇವಾಗ ನೆಮ್ಮದಿಯಾಗಿ. ಸ್ನೇಹಿತರೆ, ಹನ್ನೊಂದು ಮುಕ್ಕಾಲು ಡ್ರಾಪು ಈಗ ನಾಗವಾರ ಹಾಕಿದ್ರು. ಜಸ್ಟ್ ಈಗ ತಾನೇ ಡ್ರಾಪ್ ಮಾಡ್ಬಿಟ್ಟು ಹೋಗ್ತಾ ಇದ್ದೀನಿ. ಸಿ ಎನ್ ಜಿ ಬೇರೆ ಫುಲ್ಲು ಡ್ರೈ ಆಗಿಬಿಡೈತೆ, ಎರಡೆರಡು ಪಾಯಿಂಟ್ ಇರೋದು. ಈಗ ಸಿ ಎನ್ ಜಿ ಬಂಕ್ ಪಕ್ಕದಲ್ಲಿದ್ದೀನಿ ನೋಡ್ರಿ, ಸಿ ಎನ್ ಜಿ ಬಂಕ್ ಇದೆ. ಇವಾಗ ಹೋಗಿ ಸಿ ಎನ್ ಜಿ ಫಿಲ್ ಮಾಡಿಸ್ಕೊಂಡು ಕಂಪ್ನಿ ಕಡೆ ನಮ್ಮ ಪಯಣ. ಇವತ್ತೇನು ಇಲ್ಲಿ ಖಾಲಿ ಹೊಡಿತೈತೆ, ಗ್ಯಾಸ್ ಗೀಸ್ ಐತೋ ಇಲ್ಲ ಇಲ್ಲಿ. ಟೋಟಲಾಗಿ ಆರುನೂರ ಮೂವತ್ತು ಹಿಡ್ದೈತೆ, ಆರುನೂರ ಮೂವತ್ತು ಏಳು ಕೆ ಜಿ ಫುಲ್ ಆಗದ.
ಏನ್ ಹಾಕೋದು?
ನೀರೇನೋ ಹೆಚ್ಚು ಕಮ್ಮಿ ಆಗ್ಬಿಟ್ಟದೆ, ಅಷ್ಟು ಚೇಂಜ್ ಮಾಡಿಸ್ಬೇಕು ಅರ್ಜೆಂಟಾಗಿ.
ನಾವು ಬರಬಾರ್ದು, ನಾವು ಬರಬಾರ್ದು.
ಹಾಂ, ನೀವು ಗೊತ್ತಲ್ಲ. ಸಿ ಎನ್ ಜಿ ಎಲ್ಲ ಫಿಲ್ ಮಾಡಿಸ್ಕೊಂಡು ಹಾಗೆ ಬರ್ತಾ ನಾನು ಆಮೇಲೆ ನಮ್ಮ ಕುಮಾರಣ್ಣ ಅಂದರೆ ಸೆಕ್ಯೂರಿಟಿ ಅವ್ರು ಕರ್ಕೊಂಡೋಗಿದ್ನಲ್ಲ, ಅಂದರೆ ನಾಲ್ಕು ಜನ ಫೀಮೇಲ್ ಎಂಪ್ಲಾಯ್ ಕರ್ಕೊಂಡೋಗಿದ್ರು ಡ್ರಾಪ್ಗೆ. ಫೀಮೇಲ್ ಎಂಪ್ಲಾಯ್ ಕರ್ಕೊಂಡು ಹೋದಾಗ ಈ ಕಮ್ಯುನಿಟಿಗಳಲ್ಲಿ ಎಸ್ಕಾಟ್ ಹಾಕ್ಕೊಂಡು ಹೋಗೋದು ಕಂಪಲ್ಸರಿ. ಅಂದರೆ like last drop female employee ಇತ್ತು ಅಂದರೆ ಅದು ಕಂಪಲ್ಸರಿ ಎಸ್ಕಾಟ್ ಹಾಕೊಂಡು ಹೋಗ್ಬೇಕು, ಅಂದರೆ ಸೆಕ್ಯೂರಿಟಿ ಕರ್ಕೊಂಡು ಹೋಗ್ಬೇಕು. ಯಾಕಂದ್ರೆ ಅವ್ರ ಸೇಫ್ಟಿಗೆ ಆಮೇಲೆ ಕಂಪ್ನಿ ಸೇಫ್ಟಿಗೆ. ಆ ಕಾರಣದಿಂದ ಎಸ್ಕಾಟ್ನ ಕರ್ಕೊಂಡು ಹೋಗಿದ್ದೆ. ಹೋಗ್ಬಿಟ್ಟು ನಾನು ನಮ್ಮ ಕುಮಾರಣ್ಣ ಬರ್ತಾ ಹಂಗೆ ಟೀ ಕುಡ್ಕೊಂಡು ಸೀದಾ ಬಂದು ಕಂಪ್ನಿಯಲ್ಲಿ ಆಲ್ಟ್ ಆಗಿದ್ದೀನಿ. ತಿರ್ಗಾ ಇವಾಗ ನೆಕ್ಸ್ಟು ಎರಡು ಮುಕ್ಕಾಲು ಅಂದರೆ ಮೂರು ಗಂಟೆ ಡ್ರಾಪ್ಗೆ ಗಾಡಿ ಹತ್ತೋದು. ಈಗ ಟೈಮ್ ಅಂದ್ಬಿಟ್ಟು ಎಷ್ಟಪ್ಪ ಅಂತಂದರೆ ನೋಡ್ರಿ, ಒಂದು ಕಾಲು, ಇನ್ನೂ ಎರಡೂವರೆವರೆಗೂ ಟೈಮ್ ಇರ್ತದೆ. ಇನ್ನು ಒನ್ ಆ್ಯಂಡ್ ಹಾಫ್, ಇನ್ನು ಒಂದು ಅವರ್ ಅನ್ಕೊಳ್ರಿ, ಇನ್ನು ಒನ್ ಅವರ್ ಟೈಮ್ ಇರ್ತದೆ. ಒನ್ ಅವರ್ ಮಲ್ಗಂಗಿದ್ರೆ ನೆಮ್ಮದಿ ಮಲ್ಕೊಂಬೋದು ಅಂತ ಇವಾಗ ಮಲಗ್ಬಿಟ್ಟು ತಿರ್ಗಾ ಮೂರು ಗಂಟೆ ಡ್ರಾಪ್ಗೆ ಎದ್ದು ವೈಟ್ ಫೀಲ್ಡ್ ಹಾಕೋರೆ. ಸಾಯಂಕಾಲ ಯಾವ್ದು ಪಿಕ್ ಮಾಡೋದ್ನೋ ಅದೇ ಡ್ರಾಪು ಹೋಗ್ಬೇಕು, ಡ್ರಾಪ್ ಮಾಡಬೇಕು. ಮತ್ತು ಇವಾಗ ವೈಟ್ ಫೀಲ್ಡ್ ಇಮ್ಡಳಿಗೆ ಹೋಗ್ಬೇಕು. ಅದು ಮುಗಿಸ್ಕೊಂಡು ಆ ಕಡೆಯಿಂದ ಮತ್ತೆ ಲಾಗಿನ್ ಇರುತ್ತೆ, ನೋಡಬೇಕು, ತೋರಿಸ್ತೀನಿ. ಏನಲ್ಲಿ ಎರಡು ಮುಕ್ಕಾಲು ಡ್ರಾಪ್ ಆಗೋ ಸಮಯ ಬಂದೇ ಬಿಡ್ತು. ಎಲ್ಲ ಗಾಡಿಯವ್ರು ನೋಡ್ರಿ ಆ ಕಡೆ ನಿಂತವ್ರೆ, ಮಳೆ ಬೇರೆ ಬೀಳ್ತೈತೆ. ಇಲ್ಲ ನೋಡ್ರಿ ನಮ್ಮ ಶ್ರೀರಾಮಚಂದ್ರ ಸಿಕ್ಕವನೆ, ನಿದ್ದೆ ಇಟ್ಟಲ್ಲ ಅವನೇ ಪಾಪ, ಇನ್ನೂ ನಿದ್ದೆ ಇಟ್ಟಲ್ಲ ಅವನೇ.
ನಿದ್ದೆ ನಿದ್ದೆ ಇಲ್ಲದ
ಅಣ್ಣಂಗೆ ಉಸಿರೇ ಬರ್ತಾ ಇಲ್ಲ. ಏನಪ್ಪ ಚಿನ್ನು, ನಿದ್ದೆ ಇಲ್ಲ?
ನಿದ್ದೆ ಇಲ್ಲದ ಭಂಗ ಯಾವುದು ಇಲ್ಲ.
ನಮ್ಮ ಸೆಕ್ಯೂರಿಟಿ ನೋಡ್ರಿ ಯಾವ ರೇಂಜಿಗೆ ನಿದ್ದೆ ಮಾಡ್ತಾವನೆ ಕುತ್ಕೊಂಡು ತೋರ್ಸವನೆ.
ನಡೆಯಲ್ಲ.
ಮಚ್ಚ ಮಲಗಿದ್ದ?
ಇಲ್ಲ, ಕೀಳ್ತಿದೆ ಕೆಲಸ.
ಏ ನೀವಂದ
ಎಬ್ಬಿಸ್ಲ ಅವನಿಗೆ, ಎಬ್ಬಿಸ್ಲ ಅವನಿಗೆ.
ಯಾರಿಗೆ ನೀನೇ ಬರ್ಸು.
ಏನ್ ಚಳಿ ಗುರು.
ಸ್ನೇಹಿತರೆ, ಈಗ ತಾನೇ ಜಸ್ಟ್ ವೈಟ್ ಫೀಲ್ಡ್ ಡ್ರಾಪ್ ಮಾಡ್ಬಿಟ್ಟು ವಾಪಸ್ಸು ನಾನು ಕಂಪ್ನಿ ಕಡೆ ಹೋಗ್ತಾ ಇದ್ದೇನೆ. ಏನಕ್ಕಪ್ಪ ಲಾಗಿನ್ ಯಾಕೆ ಮಾಡ್ತಾ ಇಲ್ಲ ಅಂತ ಕೇಳಿದ್ರೆ, ಲಾಗಿನ್ ಬಂದ್ಬಿಟ್ಟು ಕಂಪ್ನಿ ಹತ್ರನೇ ಹಾಕಿರೋ, ಅಂದರೆ ನಾಗವಾರದಿಂದ ಹಾಕೋರೆ, ವೈಟ್ ಫೀಲ್ಡಿಂದ ಲಾಗಿನ್ ಇಲ್ಲ ಇವತ್ತು ಮಾಡಿಬಿಡು ನಾಗವಾರದಿಂದನೇ ಅಂತಂದ. ಏನು ಮಾಡೋಕ್ಕಾಗಲ್ಲ, ಒಂದೊಂದು ಟೈಮ್ ಆಗ್ತಾ ಇರುತ್ತೆ. ಡ್ರಾಪ್ ಮಾಡೋಷ್ಟು ಸಾಕು ಸಾಕಾಗುತ್ತೆ. ಯಾಕಂದರೆ ಇವತ್ತು ಕಂಪ್ನಿ ಒಳಗಡೆ ಸಿಕ್ಕಾಪಟ್ಟೆ ಜಾಮ್ ಆಗ್ಬಿಟ್ಟಿದೆ, ಏನಕ್ಕೆ ಗೊತ್ತಿಲ್ಲ. ಟೈಮ್ ನೋಡಿ ಎಷ್ಟಾಗೈತೆ, ಬೆಳಗಿನ ಜಾವ ನಾಲ್ಕು ಹದಿಮೂರು.
ಇವಾಗ ಡ್ರಾಪ್ ಮಾಡಿಬಿಟ್ಟು ಹೋಗ್ತಾ ಇದ್ದೀನಿ. ಇವಾಗ ಎಕ್ಸಾಕ್ಟ್ ಇಮ್ಡಳ್ಳಿ ಮೇನ್ ರೋಡಲ್ಲಿದ್ದೀನಿ. ಅದಾದಮೇಲೆ ಡ್ರಾಪ್ ಇವತ್ತು ಇರುತ್ತೆ ಅಂದ್ಕೊಂಡಿದ್ದೀನಿ, ಕೇಳಿ ನೋಡಬೇಕು ಏನು ಮಾಡ್ತಾರೋ. ಇವತ್ತು ಡ್ರಾಪ್ ಇದ್ದರೆ ಕರೆಕ್ಟಾಗಿ ಡ್ಯೂಟಿಗಳು ಸರೋಗುತ್ತೆ, ಇಲ್ಲ ಅಂತಂದರೆ ಇವತ್ತು ಒಂದು ಡ್ಯೂಟಿ ಕಮ್ಮಿ ಆಗಿಬಿಡುತ್ತೆ. ನೋಡೋಣ ಏನು ಮಾಡ್ತಾರೆ ಅಂತ. ನಂಗೆ ಅನಿಸ್ದಂಗೆ ಹಂಡ್ರೆಡ್ ಪರ್ಸೆಂಟ್ ಡ್ರಾಪ್ ಇರುತ್ತೆ ಇವತ್ತು, ಯಾಕಂದರೆ ಎಂಟು ಮುಕ್ಕಾಲು ಲಾಗಿನ್ ಐತೆ ಅಂದರೆ ಪಕ್ಕ ಡ್ರಾಪ್ ಇರುತ್ತೆ. ಬನ್ನಿ ಅಲ್ಲಿ ಹೋಗಿ ಒಂದು ಅರ್ಧ ಅವರ್ ಆರಾಮಾಗಿ ಮಲ್ಕೊಂಬಿಡೋಣ, ಇನ್ನೂ ಟೈಮ್ ಇರುತ್ತೆ. ಐದು ಗಂಟೆ ಪಿಕ್ ಮಾಡ್ಬೇಕಾರದು, ಇವಾಗ ಇನ್ನೂ ನಾಲ್ಕು ಹನ್ನೆರಡು, ಇನ್ನೂ ಟೈಮ್ ಐತೆ ಬೇಜಾರು. ಅಲ್ಲಿ ಹೋಗೋಷ್ಟೊತ್ತಿಗೆ ಒಂದು ಇಪ್ಪತ್ತು ನಿಮಿಷ ಬೇಕಷ್ಟೇ ನಾಲ್ಕುವರೆಗೆ ಹೋಗೋಕೆ, ಇಪ್ಪತ್ತು ಇಪ್ಪತ್ತೈದು ನಿಮಿಷ. ಯಾಕಂದ್ರೆ ರೋಡ್ ಖಾಲಿ ಇರುತ್ತಲ್ಲ ಆ ಕಾರಣದಿಂದ. ಸ್ನೇಹಿತರೆ, ಬೆಳಗ್ಗೆ ಲಾಗಿನೆಲ್ಲ ಮುಗಿಸ್ಕೊಂಬಂದು ಗಾಡಿಗಳು ಲೈನುದ್ದಕ್ಕೆ ಹಾಕೊಂಡು ನಿಲ್ಸ್ಕೊಂಡಿದ್ದಾರೆ. ನಮ್ಮ ಬಲರಾಮ ಬೆಳಗ್ಗೆ ಕ್ಲೀನಾಗಿ ತೊಳ್ಕೊಂಬಂದೆ ನೋಡ್ರಿ, ಯಾವ ರೇಂಜ್ ಗಲೀಜಾಗವನೆ. ಎಲ್ಲ ಮಳೆ ವಾತಾವರಣ. ಇದು ನೋಡ್ರಿ ನಮ್ಮ ಶ್ರೀರಾಮುಲು, ಶ್ರೀರಾಮುಲು ಇಲ್ಸ ಗ್ಲಾಸ್ ಲೇ ಬಶೀರ್, ಗ್ಲಾಸ್ ಇಲ್ಸು.
ಹೇಳಪ್ಪ, ಹೇಳೋ ಅಣ್ಣ.
ಏನಪ್ಪ ಲಾಗಿನ್ ಮಾಡ್ಕೊಂಬಂದ ಅಣ್ಣಯ್ಯ. ಇಲ್ಲಿ ನೋಡ್ರಿ, ಇದು ಬೊಂಬೆಗಳು ಏನವೆಲ್ಲ ಗಾಡಿಗಳಲ್ಲಿ ಪುಕ್ಕ.
ನೋಡು ಜುಮ್ಕೆ ನೋಡತ್ತ.
ಓ ಇಲ್ಲಿ ನೋಡಪ್ಪ ಜುಮ್ಕ, ಏ ಜುಮ್ಕಿ ಏನ್ ನೀನ್ ಇಟ್ಕೊಂತೀರ ಕಿವಿಲಿ?
ನನ್ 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 ಬ್ಯೂಟಿ ಕಣೋ, ನನ್ ಬ್ಯೂಟಿ, ನನ್ ಬಂಗಾರ ಕಣೋ ಇದು, ನನ್ ಬಂಗಾರ ಕಣೋ ಇದು,
ಹ್ಮ್ ನೀನ್ ಬ್ಯೂಟಿ ಅಲ್ಲ, ಏನ್ ನೀನ್ ಇಟ್ಕೊಂತೀಯಾ ಜುಮ್ಕಿನ? ಓಹೋ ಹೋ ಹೋ. ಇಲ್ಲಿ ನೋಡ್ರಿ ನಮ್ಮ ಲ್ಯಾಂಬರ್ಗಿನಿ ಬೇರೆ ಇಟ್ಟವನೆ. ಹ್ಮ್ ಬೆಂಕಿ ಶ್ರೀರಾಮುಲು.
ನನ್ ನನ್ ಬಂಗಾರ ಕಣೋ.
ಎಲ್ಲಿಂದ ಲಾಗಿನ್ ಮಾಡಿದ?
ಹಾಂ, ಲಾಗಿನ್ ಮಾಡಿದ್ದು ಈಗ ಗುಟ್ಟಳ್ಳಿ ಪ್ಯಾಲೇಸ್, ಗುಟ್ಟಳ್ಳಿ.
ಎಲ್ಲಿಂದ ಲಾಗಿನ್ ಮಾಡಿದ್ದು? ಗುಟ್ಟಳ್ಳಿ. ವಾವ್.
ಇಬ್ಬರೇ ಕಣೋ ಬಂದಿದ್ದು,
ಡ್ರಾಪ್ ಹಾಕೋರಾ? ಎಲ್ಲಿ ಡ್ರಾಪು?
ರಾಜಾಜಿನಗರ ಮತ್ತು ವಿಜಯ,
ನಮಗೂ ಇವಾಗ ಡ್ರಾಪ್ ಹಾಕೋರೆ. ಎಲ್ಲಪ್ಪ ಡ್ರಾಪು ಅಂತಂದರೆ ಕೆ ಆರ್ ಪುರ ಮೇಡಳ್ಳಿ. ನಾಲ್ಕು ಜನ ಅವರೇ. ಇವತ್ತಿನ ಟಾರ್ಗೆಟು ಕಂಪ್ಲೀಟ್ ಆಯಿತು. ಡ್ಯೂಟಿಗಳು ಮೂರೇ ಜನ.
ಮೂರೇ ಜನ.
ಚಿಕ್ಕಡಿ ರೂಟು ಹೆಂಗಿದ್ರು ಮನೆಗೆ ಅಂದಿವೆ, ಖಾಲಿ ಹೋಗ್ಲೇಬೇಕಿತ್ತು. ಡ್ರಾಪ್ ಹಾಕೋರೆ, ಹೋಗಿ ಉದುರಿಸ್ಬಿಟ್ಟು ಮನೆಗೆ ಹೋಯ್ತಾ ಇರ್ತೀನಿ ಅಷ್ಟೇ.
ಏನೋ ಮಾಡಿ ಸರ್,
ಸಿಗೋಣ, ಟಾಟಾ, ಬೈ ಬೈ.
ಬಾಯ್.
ಸ್ನೇಹಿತರೆ, ಈಗ ತಾನೇ ಜಸ್ಟ್ ಡ್ರಾಪ್ ಆಯಿತು ಮೇಡಳ್ಳಿ. ಡ್ರಾಪ್ ಮಾಡ್ಬಿಟ್ಟು ಈಗ ವಾಪಸ್ ಮನೆ ಕಡೆ ಹೋಗ್ತಾ ಇದ್ದೇನೆ. ಹೊಸಕೋಟೆ ಟೋಲೆಲ್ಲ ಪಾಸ್ ಮಾಡ್ಕೊಂಡು ಈಗ ನಮ್ಮ ಕೋಲಾರ ಹೈವೇ ಹತ್ಬೇಕು. ಮಳೆ ಬಿಡ್ತಾನೆ ಇಲ್ಲ ಗುರು. ನಿನ್ನೆ ಮಧ್ಯಾಹ್ನ ಸ್ಟಾರ್ಟ್ ಆಗಿರೋದು ನಾನು ಕಂಪ್ನಿಯಲ್ಲಿ ಗಾಡಿ ಎತ್ಕೊಂಡು ಆಚೆ ಬಂದಾಗ, ಇವಾಗವರೆಗೂ ಬಿಟ್ಟೇ ಇಲ್ಲ, ಮಳೆ ಹುಯ್ತಾನೆ ಐತೆ. ಏನು ಮಾಡೋಕ್ಕಾಗಲ್ಲ, ವೆದರು ಈ ವಾರ ಪೂರ್ತಿ ಸೈಕ್ಲೋನ್ ಹಿಂಗೆ ಅಂತೆ. ಬಟ್ ಸಿಕ್ಕಾಪಟ್ಟೆ ನಿದ್ದೆ ಬರ್ತೈತೆ. ಒಂದು ವಾರ ಪೂರ್ತಿ ರೆಸ್ಟಲ್ಲಿ ಇದ್ದಿದ್ದಕ್ಕೆ, ಅಂದರೆ ಡ್ಯೂಟಿ ಇಲ್ದಿರ ಮನೇಲೇ ಇದ್ನಲ್ಲ, ಆ ಕಾರಣದಿಂದ ಮಲಗಿ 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 ಚೆನ್ನಾಗಿ ಅಭ್ಯಾಸ ಆಗ್ಬಿಟ್ಟು ಇವತ್ತು ಗಾಡಿಯಲ್ಲಿ ಮಲಗೋಕೆ ಆಗ್ತಾ ಇಲ್ಲ, ಹಂಗಾಗ್ಬಿಟ್ಟೈತೆ. ಕಣ್ಣೇ ಮುಚ್ಚಿಲ್ಲ ಅನ್ಕೊಳ್ರಿ, ನಿದ್ದೆನೇ ಆಗಲಿಲ್ಲ. ಇವಾಗ ಹೋಗಿ ನೆಮ್ಮದಿ ನಿದ್ದೆ ಮಾಡ್ಬಿಟ್ಟು ಟಿಫನ್ ಗಿಫನ್ ಮಾಡ್ಬಿಟ್ಟು ಮಲ್ಕೊಂಬಿಡೋಣ. ಗಾಡಿ ಫುಲ್ ಗಲೀಜಾಗ್ಬಿಡೈತೆ. ಗಾಡಿ ಹಂಗೆ ಒಂಚೂರು ಚೂರು ಮೇಲ್ ಮೇಲೆಲ್ಲ ಕ್ಲೀನ್ ಮಾಡ್ಕೊಂಡು ನೆಮ್ಮದಿಯಾಗಿ ಮನೆಗೆ ಹೋಗಿ ಮಲ್ಕೊಳೋಣ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಒಂದು ಲೈಕ್ ಮಾಡಿರಿ, ಇದೇ ಥರ ಸಬ್ಸ್ಕ್ರೈಬ್ ಮಾಡಿಕೊಂಡು ಇನ್ನೂ ಹೆಚ್ಚಿನಾಗಿ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತ ಸಿಗೋಣ ಇನ್ನೊಂದು ವಿಡಿಯೋಲ್ಲಿ. ಅಲ್ಲಿವರೆಗೂ take care, tata, bye bye.